ಯಜಮಾನ ಸಿನಿಮಾದ ಕ್ರೇಜ್ ಎಷ್ಟರ ಮಟ್ಟಿಗೆ ಇದೆ ಎಂಬುದನ್ನ ಬಿಡಿಸಿ ಹೇಳಬೇಕಿಲ್ಲ. ನಾಳೆ ಸಿನಿಮಾ ಅದ್ದೂರಿಯಾಗಿ ಬಿಡುಗಡೆಯಾಗ್ತಿದ್ದು, ದರ್ಶನ್ ಅಭಿಮಾನಿಗಳು ಟಿಕೆಟ್ ಹಿಡಿದು ಕಾಯ್ತಿದ್ದಾರೆ. ಯಜಮಾನ ಸಿನಿಮಾದ ಮೂಲಕ ದರ್ಶನ್ ಒಂದೂವರೆ ವರ್ಷಗಳ ನಂತರ ಮತ್ತೆ ಬಂದಿದ್ದಾರೆ. ಈಗಾಗಲೇ ಸಿನಿಮಾದ ಹಾಡುಗಳು, ಟ್ರೇಲರ್ಗಳು ಸೂಪರ್ ಹಿಟ್ ಆಗಿದ್ದು, ಚಿತ್ರದ ಮೇಲೆ ಅಭಿಮಾನಿಗಳು ದೊಡ್ಡ ನಿರೀಕ್ಷೆ ಇಟ್ಕೊಂಡು ಕಾಯ್ತಿದ್ದಾರೆ. ರಾಜ್ಯಾದ್ಯಂತ ಸಿನಿಮಾದ ಕ್ರೇಜ್ ಜೋರಾಗಿದೆ. ಬೆಂಗಳೂರಿನ ಗಾಂಧಿನಗರದ ನರ್ತಕಿ ಸಿನಿಮಾಗೆ ಮುಖ್ಯ ಚಿತ್ರಮಂದಿರವಾಗಿದೆ. ಕೆಲವೊಂದು ನಗರಗಳಲ್ಲಿ ಸಿನಿಮಾ ಎರಡು ಮೂರು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗ್ತಿದೆ. ಶಿವಮೊಗ್ಗದ ಮೂರು ಥಿಯೇಟರ್ನಲ್ಲಿ ಯಜಮಾನ ದರ್ಶನವನ್ನ ನೀಡ್ತಿದ್ದಾನೆ. ಶಿವಮೊಗ್ಗ ನಗರದ ಪ್ರಮುಖ ಚಿತ್ರಮಂದಿರಗಳಾದ ವೀರಭದ್ರೇಶ್ವರ, ಮಾಡರ್ನ್ ಹಾಗೂ ಭರತ್ ಸಿನಿಮಾಸ್ನಲ್ಲಿ ಯಜಮಾನ ಸಿನಿಮಾದ ಪ್ರದರ್ಶನ ಆಗ್ತಿದೆ. ಶಿವಮೊಗ್ಗದಲ್ಲಿರುವ ಆರೇಳು ಚಿತ್ರಮಂದಿರಗಳ ಪೈಕಿ ಮೂರು ಥಿಯೇಟರ್ನಲ್ಲಿ ಯಜಮಾನ ಸಿನಿಮಾದ ಶೋಗಳನ್ನ ಏರ್ಪಡಿಸಲಾಗಿದೆ. ಕನ್ನಡ ಭಾಷೆಯಲ್ಲಿ ಮಾತ್ರ ಯಜಮಾನ ರಿಲೀಸ್ ಆಗ್ತಿದ್ದು, ದೇಶಾದ್ಯಂತ ಆರ್ನೂರಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ ಸಿನಿಮಾ ಬಿಡುಗಡೆಯಾಗ್ತಿದೆ. ಚೆನ್ನೈ, ಹೈದರಾಬಾದ್, ವಿಜಯವಾಡ, ವೈಜಾಗ್, ಅನಂತಪುರ ಸೇರಿದಂತೆ ಸಾಕಷ್ಟು ಕಡೆ ಸಿನಿಮಾ ನಾಳೆಯೇ ರಿಲೀಸ್ ಆಗ್ತಿದೆ. ಉತ್ತರ ಅಮೆರಿಕದಲ್ಲಿ ಮಾರ್ಚ್ ಎಂಟರಂದು ಸಿನಿಮಾ ಬರ್ತಿದೆ. ಬೆಂಗಳೂರಿನಲ್ಲಿ ನಾಳೆ ಬೆಳಗ್ಗೆ ಆರು ಗಂಟೆಯಲ್ಲೇ ಚಿತ್ರದ ಪ್ರದರ್ಶನಗಳು ಪ್ರಾರಂಭ ಆಗ್ತಿವೆ. ಈಗಾಗಲೇ ಬಹುತೇಕ ಚಿತ್ರಮಂದಿರಗಳಲ್ಲಿ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಮುಖ್ಯ ಚಿತ್ರಮಂದಿರ ನರ್ತಕಿಯಲ್ಲಿ ದರ್ಶನ್ ಕಟೌಟ್ ರಾರಾಜಿಸ್ತಿದೆ. ಅನುಪಮಾ ಥಿಯೇಟರ್ನಲ್ಲಿ ರೇಡಿಯೋ ಸಿಟಿ ಕಡೆಯಿಂದ ವಿಶೇಷ ಪ್ರದರ್ಶನ ನಡೀತಿದೆ. ಅಂದಹಾಗೆ ಯಜಮಾನ ದರ್ಶನ್ ಅಭಿನಯದ ಐವತ್ತೊಂದನೇ ಚಿತ್ರ.